ಮುಂದಿದ್ದವರು ಹೌದಂದಿರ್ಬೇಕು, ಹಿಂದೆ ಆಡ್ಕೊಂಡವ್ರು ಸಹಿತ ಹೌದಾ ಅಂದಿರ್ಬೇಕು ಅಂತ ಕೆಲಸ ಇದು. ಯಾಕಂದ್ರ ಧ್ವಜ ಅಂದ್ರ ಒಂದು ವಸ್ತು ಅಲ್ಲ. ಮೊದಲು ಇದನ್ನ ನಾವು ಸ್ಪಷ್ಟಪಡಿಸಕ್ಕೆ ಇಷ್ಟಪಡ್ತೀನಿ. It's not a material, it's not an object. ಅದು ಒಂದು ವಸ್ತು ಅಲ್ಲ. ಧ್ವಜ ಅಂದ್ರ ಧ್ವಜ ಅಂದ್ರ ಒಂದು ಸಂಬಂಧ. It is a relation. ಅದು ಸಂಬಂಧ. ಆ ಸಂಬಂಧವನ್ನು ಅತಿ ಎತ್ತರಕ್ಕೆ ಒಯ್ಬೇಕಾಗಿತ್ತು ನಾವು. ಏನಿ ನೂರಡಿ ಧ್ವಜನ ಎತ್ತರ ಮಾಡಿ ಎಲ್ಲಾರ ಕಣ್ಣಿಗೆ ಕಾಣ್ಬೇಕನ್ನೋ ಅವಶ್ಯಕತೆ ಏನಿತ್ತು ಅಂತ ಪ್ರಶ್ನೆಗಳು ಹೇಳ್ತಾವು. ಏನು ನಮ್ಮ ರಾಷ್ಟ್ರಭಕ್ತಿಯನ್ನ ಈ ನೂರಡಿ ಧ್ವಜದ ಧ್ವಜಸ್ತಂಭ ನಿರ್ಮಿಸ ತೋರಿಸ್ಬೇಕಾಗಿತ್ತು ಅನ್ನುವಂತನೂ ಪ್ರಶ್ನೆಗಳು ಬರ್ತಾವು. ಏನ್ ಮಾಡಿದ್ರಿ ನಾವು ನಮ್ಮ ದೇಶಭಕ್ತಿಯನ್ನ ನಾವು ಮನಸ್ಸಿನಾಗ ಇಟ್ಕೊಂಡಿದ್ದೀವಿ. ಒಂದಿಷ್ಟು ಮಂದಿ ಹುಸಿ ದೇಶಭಕ್ತರು ಉಟ್ಕೊಂಡು ನಿಮ್ಮ ದೇಶಭಕ್ತಿ ತೋರಿಸ್ರಿ, ನಿಮ್ಮ ದೇಶಭಕ್ತಿ ತೋರಿಸ್ರಿ. ರಾಮಾಯಣದಾಗ ಹನುಮಂತನ ಕೇಳ್ತಾರ, ರಾಮನನ್ನು ತೋರಿಸು ಅಂದಾಗ ಹನುಮಂತ ಎದಿ ಬಗದಾಗ ರಾಮ ಕಂಡ. ಇದು ರಾಮಾಯಣದ ಕಾಲಲ್ಲ, ಕಲಿಯುಗ. ಇಲ್ಲಿ ಕುಂತಂತವ್ರು ಎಲ್ಲರ ಎದೆಯಲ್ಲೂ ದೇಶಭಕ್ತಿ ಐತಿ, ತೆರೆದು ತೋರಿಸುವಂತ ಅವಶ್ಯಕತೆ ಇಲ್ಲ. ಆದ್ರೆ ಅದು ಕೆಲವೊಬ್ಬರಿಗೆ ಅರ್ಥ ಆಗವಲ್ದು. ಅರ್ಥ ಆಗವಲ್ದಂತ ಅರ್ಥ ಮಾಡ್ಸಕ್ಕೆ ಇಂಥ ಕಾರ್ಯಕ್ರಮ ಮಾಡ್ಬೇಕು ನಾವು. ಸ್ವಾತಂತ್ರ್ಯ ದಿನೋತ್ಸವ ಅನ್ನೋದು ಸಾರ್ವಜನಿಕ ದಿನೋತ್ಸವ ಆಗಬೇಕು ಅನ್ನೋದು ನನ್ನ ವೈಯಕ್ತಿಕ ಆಸೆ. ಶಾಲೆ ಕಾಲೇಜುಗಳಲ್ಲಿ, ಕಚೇರಿಗಳಲ್ಲಿ ನಡೀತಾ ಇರುವಂತಹ ಸ್ವಾತಂತ್ರ್ಯ ದಿನಾಚರಣೆಯನ್ನ ಸಾರ್ವಜನಿಕರ ಮಧ್ಯೆ ಆಚರಿಸಬೇಕು. ಯಾಕಂದ್ರೆ ಸ್ವಾತಂತ್ರ್ಯದ ಪರಿಕಲ್ಪನೆಯನ್ನ ಕೆಲವೊಬ್ಬರಿಗೆ ತೋರಿಸ್ಬೇಕಾಗೈತೆ. ಇದು ಗಿಫ್ಟ್ ಅಲ್ಲ. ಸ್ವಾತಂತ್ರ್ಯ ಬ್ರಿಟಿಷರು ಕೊಟ್ಟ ಬಳಿ ಬಳುವಳಿ ಅಲ್ಲ ನಮಗ. ಚಳವಳಿಯ ಮೂಲಕ ಪಡೆದಂತ ಒಂದು ಫಲ ಇದು, ಬಲಿದಾನದ ಮೂಲಕ ಪಡೆದಂತ ಫಲ ಇದು, ರಕ್ತ ಹರಿಸಿ ಪಡೆದಂತ ಫಲ ಇದು ಹೊರತು it's not a gift. ಇದು ಗಿಫ್ಟ್ ಅಲ್ಲ. ಇದನ್ನ ಕೆಲವೊಬ್ಬರು ಅರ್ಥ ಮಾಡ್ಕೋಬೇಕು. ನನಗ ಬಹಳ ಹಿಂದಕ್ಕೆ ಹೋಗ್ಬೇಕು ಅನ್ಸಕತ್ತೈತಿ ಈಗ. ಯಾಕಂದ್ರೆ ಇಲ್ಲಿ ಕುಂತಂತವ್ರು ನನ್ನ ಹಿಡ್ಕೊಂಡು ಎಲ್ಲಾರು ಒಂದು ಅಬೌವ್ ಫಿಫ್ಟಿ ಮಂದಿನ ಅದೀವಿ. ನಮ್ಗೊಂದು ಪ್ರಾ ಪ್ರಾಥಮಿಕ ಪಾ ಏನು ಪದ್ಯ, ಇದು ಪುಸ್ತಕದಲ್ಲಿ ಒಂದು ಪದ್ಯ ಇತ್ತು ಬುದ್ಧಿ. ಕಾಸರಗೋಡಿನ ಗಡಿನಾಡ ಕವಿ ಕಯ್ಯಾರ ಕಿಞ್ಞಣ್ಣ ರೈ ಬರೆದಂತ ಒಂದು ಧ್ವಜಗೀತೆ ಇತ್ತಲ್ಲೇ. ಅವ್ರು ಹೇಳ್ತಾರ, ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ, ತೋರುತಿಹುದು ಹೊಡೆದು ಹೊಡೆದು ಬಾಣಿನಗಲ ಪಟಪಟ, ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚಕ್ರವು, ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚರಕವು.
ಇವು ನಾವು ಹಂಗ ಕಲ್ತೀವಿ. ಪಾಠ ಹಂಗ ಇತ್ತು, ಮನಸ್ಸು ಸ್ವಚ್ಛ ಇದ್ದಂತ ಪಠ್ಯವಸ್ತು ಇತ್ತು, ಮನಸ್ಸು ಸ್ವಚ್ಛ ಇದ್ದಂತ ಬೋಧಕರಿದ್ರು, ಕಲಿಯುವಂತ ನಮ್ಮ ಮನಸ್ಸು ಸ್ವಚ್ಛ ಇತ್ತು. ನಾವು ಸ್ವಚ್ಛ ಪರಂಪರೆಗೆ ಸೇರಿದ್ದೀವಿ. ಇಲ್ಲಿ ತನಕ ಅದಕ್ಕೆ ಏನು ಭಂಗ ಬಂದಿದ್ದಿಲ್ಲ. ಶ್ಯಾಮಲಾಲ್ ಗುಪ್ತಾ ಅವ್ರು ಹೇಳ್ತಾರ, ವಿಜಯಿ ವಿಶ್ವ ತರಂಗ ಪ್ಯಾರ ಝೇಂಡಾ ಊಂಚಾ ರಹೇ ಹಮಾರಾ, ಏಕ್ ಸಾಥ್ ಸಬ್ ಮಿಲ್ ಕರ್ ಗಾವೋ ಪ್ಯಾರಾ ಭಾರತ್ ದೇಶ ಹಮಾರಾ. ಈ ಪರಂಪರೆಯಿಂದ ಬಂದಂತವ್ರು ನಾವು. ಈಗ ನಾನು ಸ್ವಲ್ಪ ವೇದಿಕೆ ಮೇಲಿನ ಪೂಜ್ಯರಲ್ಲಿ ಮತ್ತು ಗಣ್ಯರಲ್ಲಿ, ರಾಜಪುರವ್ರು ಅದಾರಲ್ಲ, ಅಲ್ಲಿ ನಾನು ಒಂದು ವಿನಂತಿಯನ್ನು ಮಾಡ್ಕೊಂತೀನಿ. ಸ್ವಲ್ಪ ಒಂದು ಹತ್ತು ನಿಮಿಷ ನಾನು ನಾನು ಪೂರ್ವಾಶ್ರಮಕ್ಕೆ ಹೋಗಿ ಬರ್ತೇನೆ. ಅರ್ಥ ಆಗಿರ್ಬೋದು. ಒಂದು ಹತ್ತು ನಿಮಿಷ ನಾನು ಧ್ವಜದ ಇತಿಹಾಸವನ್ನು ಹೇಳುವಂತ ಮಾಸ್ತರಕ್ಕೆ ಒಂದು ಐದು ನಿಮಿಷ ಅವಕಾಶ ಕೊಡ್ರಿ. ಆಗಿದ್ದಲ್ಲ, ಐದಾರು ಹಂತಗಳದಾವ ಈ ಧ್ವಜದ ನಿರ್ಮಾಣದ ಹಿಂದೆ. ಸಾವಿರದ ಒಂಬೈನೂರ ಆರು ಸಾವಿರದ ಒಂಬೈನೂರ ಆರರಲ್ಲಿ ಈ ಬಗೆಯ ಧ್ವಜ ಇತ್ತು. ಇದು ಈ ಬಗೆಯ ಧ್ವಜ ಇತ್ತು. ಇದೇ ನಮ್ಮ ರಾಷ್ಟ್ರ ಧ್ವಜದ ಸಾವಿರದ ಒಂಬೈನೂರ ಆರರ ಬಗೆ. ಅಲ್ಲಿ ಏನೈತಿ, ಏಳು ಅರ್ಧ ಅರಳಿದ ಕಮಲಗಳದಾವು, ಹಳದಿ ಬಣ್ಣದ ಮಧ್ಯದಲ್ಲಿ ವಂದೇ ಮಾತರಂ ಐತಿ, ಕೆಂಪು ಬಣ್ಣ ಐತಿ, ಅರ್ಧ ಚಂದ್ರ ಐತಿ, ಸೂರ್ಯ ಸೂರ್ಯ ಐತಿ. ಇದನ್ನ ಸಚೀಂದ್ರ ಬೋಸ್ ಮತ್ತು ಹೇಮಚಂದ್ರನ್ ಅವರು ಪರಿಕಲ್ಪನೆ ಇದು. ಸ್ವಲ್ಪ ಇದನ್ನ ಅರ್ಥ ಮಾಡ್ಕೊಳ್ರಿ. ಇದನ್ನ ಯಾಕೆ ಹೇಳಕತ್ತೀನಿ ಅಂದ್ರೆ ಮುಂದಿದ್ರ ಮುಂದಿದ್ರ ಮುಂದಿನ ಪ್ರಶ್ನೆ ಬೇರೆ ಅದ, ಅದನ್ನ ಹಿಕ್ಕಟ್ಟು ಹೇಳುತ್ತೆ. ಸಾವಿರದ ಒಂಬೈನೂರ ಏಳರಲ್ಲಿ ಸಾವಿರದ ಒಂಬೈನೂರ ಏಳರಲ್ಲಿ ಈ ರೀತಿ ಇತ್ತು ನಮ್ಮ ಧ್ವಜದ ಪರಿಕಲ್ಪನೆ. ಅಲ್ಲಿ ಏಳು ನಕ್ಷತ್ರಗಳಿತ್ತು, ಹಳದಿ ಬಣ್ಣ ಇತ್ತು, ಹಳದಿ ಬಣ್ಣದ ಮಧ್ಯದಲ್ಲಿ ವಂದೇ ಮಾತರಂ ಇತ್ತು, ಅರ್ಧ ಚಂದ್ರನು ಇದ್ದ, ಸೂರ್ಯನು ಇದ್ದ. ಇದು ಯಾರ ಪರಿಕಲ್ಪನೆ ಅಂದ್ರ ಮೇಡಮ್ ಕಾಮಾ ಅವರ ಪರಿಕಲ್ಪನೆ. ಮೇಡಮ್ ಕಾಮಾ ಅವರ ಪರಿಕಲ್ಪನೆ. ಅವರು ಒಂದ್ ಕಡೆ ಹೇಳ್ತಾರ, India must be free, India must be republic, India must be united ಅಂತ ಒಂದು ವಾಕ್ಯವನ್ನು ಹೇಳ್ತಾರೆ ಅಲ್ಲಿ. ಇಲ್ಲಿ ಕಾಮಾ ಅವರು. ಅದಾದ್ಮೇಲೆ ಹತ್ತೊಂಬತ್ತು ನೂರ ಹದಿನೇಳು ಹದಿನೇಳರಲ್ಲಿ ಈ ಧ್ವಜ ಈ ರೀತಿ ಮಾದರಿ ಆಗಿತ್ತು. ಅಲ್ಲಿ ಹೋಮ್ ರೂಲ್ ಚಳವಳಿಯ ಸಂದರ್ಭ. ಆ ಹೋಮ್ ರೂಲ್ ಚಳವಳಿಯ ಸಂದರ್ಭದಲ್ಲಿ ಮೂಲ್ಯಾಗ ನೋಡ್ರಿ ಯಾರ ಧ್ವಜ ಐತಿ? ಮೂಲ್ಯಾಗಿದ್ದಿದ್ದು ಬ್ರಿಟನ್ ದೇಶದ ಧ್ವಜ. ಅದನ್ನ ಮತ್ತೆ ಮುಂದೆ ಚೇಂಜ್ ಆಗುತ್ತೆ. ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಪರಿಕಲ್ಪನೆ. ಇಲ್ಲಿ ಸ್ವಲ್ಪ ಹತ್ತಿರಕ್ಕೆ ಬಂದ್ವಿ ನಾವು. ಮಹಾತ್ಮ ಗಾಂಧೀಜಿಯವರ ಪರಿಕಲ್ಪನೆ. ವಿಜಯವಾಡದಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೀತಾರೆ. ವಿಜಯವಾಡದಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೀತಿರ್ಬೇಕಾದ್ರೆ ಗಾಂಧೀಜಿಯವರಿಗೆ ಒಬ್ಬ ಗಾಂಧಿವಾದಿ ಭೇಟಿ ಆಗ್ತಾರ, ಪಿಂಗಾಳಿ ವೆಂಕಯ್ಯ ಅಂತ. ಪಿಂಗಾಳಿ ವೆಂಕಯ್ಯನವರಿಗೆ ಗಾಂಧೀಜಿ ಹೇಳ್ತಾರ, ನಮ್ಮ ಧ್ವಜದ ಮಾದರಿಯನ್ನ ಮಾಡಿಕೊಡ್ರಿ ಅಂದಾಗ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಈ ರೀತಿಯ ಧ್ವಜದ ಪರಿಕಲ್ಪನೆ ಬರುತ್ತೆ. ಸಾವಿರದ ಮೂವತ್ತೊಂದರಲ್ಲಿ ಸಾವಿರದ ಮೂವತ್ತೊಂದರಲ್ಲಿ ಈ ಧ್ವಜದ ಕಲ್ಪನೆ. ಇದನ್ನು ಸಾಮಾನ್ಯವಾಗಿ ಎಲ್ಲರೂ ನೋಡಿವಿ ನಾವು. ಕೇಸರಿ, ಬಿಳಿ, ಹಸಿರು, ಮಧ್ಯದಲ್ಲಿ ಚರಕ. ಚರಕ ಯಾರ ಸಂಕೇತ? ಸ್ವರಾಜ್ಯದ ಸಂಕೇತ, ಸ್ವದೇಶದ ಸಂಕೇತ, ನೇಕಾರರ ಸಂಕೇತ. ಗಾಂಧೀಜಿಯ ಪ್ರಿಯವಾದಂತ ಚರಕದ ಚಿಹ್ನೆ ಅಲ್ಲಿತ್ತು. ಯಾವಾಗ ನಮ್ಮ ದೇಶ ಸ್ವತಂತ್ರ ಆಗುವಂತ ಹಂತದಲ್ಲಿ ಒಂದು ಚರ್ಚೆ ನಡೀತು ದೇಶದಲ್ಲಿ, ಈ ಚರಕ ಅನ್ನೋದು ಒಂದು ಪಕ್ಷದ ಚಿಹ್ನೆ ಆಗತ್ತೆ, ಅದಕ್ಕೆ ಆ ಚರಕದ ಬದಲಿಗೆ ಮತ್ತೊಂದನ್ನ ನಾವು ಅಲ್ಲಿ ಅಳವಡಿಸಬೇಕು. ಮಧ್ಯದಲ್ಲಿ ಕೇಸರಿ ಓಕೆ, ಮಧ್ಯದಲ್ಲಿ ಬಿಳಿ ಓಕೆ, ಕೆಳಗೆ ಹಸಿರು ಓಕೆ, ಚರಕ ಬೇಡ ಅಂತ ಚರ್ಚೆ ಬಂದಾಗ ಆತ್ಮೀಯರ ಒಂದು ಮಾತನ್ನು ಹೇಳ್ತೀನಿ ನಾನು. ಇದು ಆಫೀಸಿಯಲ್ ಆಗಿ ಇಲ್ಲ, ದಾಖಲೆಯಲ್ಲಿ ಇಲ್ಲ, ಆದ್ರೆ ಒಬ್ಬ ವ್ಯಕ್ತಿ ಇಲ್ಲಿ ಪ್ರಧಾನ ಪಾತ್ರ ವಹಿಸ್ತಾರ. ಆ ಚರಕದ ಬದಲಿಗೆ ಅಶೋಕನ ಸಾರನಾಥ ಸ್ತಂಭದಲ್ಲಿರುವಂತ ಚಕ್ರವನ್ನ ತಂದು ಮಧ್ಯದಲ್ಲಿಟ್ಟು ಇಟ್ಟು ಇಡ್ತಾರ. ಆ ವ್ಯಕ್ತಿ ಯಾರು ಅಂತಂದ್ರ ಸುರಯ್ಯ ಬದ್ರುದ್ದೀನ್ ಸೊರಾಬ್ಜಿ ಅನ್ನುವಂತ ಒಬ್ಬ ಮಹಿಳೆ, ಒಬ್ಬ ಮುಸ್ಲಿಂ ಮಹಿಳೆ. ಇವರು ಒತ್ತೆ ಹೇಳ್ಬೇಕಾಗತ್ ನಾವು. ಇವತ್ತು ಮುಂಜಾನೆ ಕಾಲೇಜ್ದಾಗ ಭಾಷಾ ಕಾಲೇಜ್ ಕಾರ್ಯಕ್ರಮದಲ್ಲಿ ಒಂದು ಘಟನೆ ನಡೀತು. ಒಬ್ಬ ಹುಡುಗ ಒಂದು ಕವನ ವಾಚನ ಮಾಡಿದ. ಅವನ ಹೆಸರು ಜಾಫರ್. ಎಷ್ಟಂತಂದ್ರ, ಸ್ವಾತಂತ್ರ್ಯ ಎನ್ನುವುದು ಕಾಣಿಕೆಯಲ್ಲ, ಈ ನೆಲದ ಮಣ್ಣು ಕೆಂಪಾದದ್ದು ಕೆಂಪಿನಿಂದಲ್ಲ, ಬಲಿದಾನದ ರಕ್ತದಿಂದ ಅಂತ ಈ ಒಂದು ಥೀಮ್ನಿಂದ ಒಂದು ಕವನ ಓದಿದ. ನನಗೆಷ್ಟು ಖುಷಿ ಆಯ್ತು. ಒಬ್ಬ ಸರ್ಕಾರಿ ಪದವಿ ಓದ್ತಾ ಇರುವಂತ ವಿದ್ಯಾರ್ಥಿಯಲ್ಲಿ ಇಂಥ ಯೋಚನೆ ಐತಿ ಅನ್ನೋದು ಒಂದು ಸಂತೋಷ ಆದ್ರೆ, ಅದರ ಬರೆದು ಓದಿದವ ಜಾಫರ್ ಅನ್ನುವಂತ ವ್ಯಕ್ತಿ ಮತ್ತಷ್ಟು ಹೆಚ್ಚಿರ್ತದೆ, ನಮಗೆ ಆನಂದವನ್ನು ಕೊಡ್ತು. ಅದಕ್ಕೆ ದೇಶಭಕ್ತಿ ಯಾರು ಸ್ವತ್ತಲ್ಲಪ್ಪ ಅಂತ ಹೇಳೋರು ಹೇಳ್ಬೇಕಾಗಿತ್ತು. ಎಷ್ಟೊಂದರ ಧ್ವಜದ ಪುರಾಣ ಹೇಳಿದೆ ನಾನು. ಯಾಕೆ ಹೇಳಿದೆ?
ಈಗ ಅದಕ್ಕೆ ನಾನು ಉತ್ತರ ಕೊಡ್ತೇನೆ. ಕೆಲವೊಬ್ಬರಿಗೆ ಕಣ್ಣಿಲ್ಲ, ಕಣ್ಣಿದ್ದು ಕಣ್ಣಿಲ್ಲ, ಆ ಕಣ್ಣು ಹಳದಿ ಕಣ್ಣು, ಕಾಮಾಲೆ ಕಣ್ಣು. ಯಾವುದು ಹೌದು ಅದು ಅಲ್ಲ, ಯಾವುದು ಅಲ್ಲ ಅದು ಹೌದು. ಅವ್ರ ಸಲುವಾಗಿ ಈ ಕಾರ್ಯಕ್ರಮ, ಮುಖ್ಯವಾಗಿ ಅವ್ರ ಸಲುವಾಗಿ ಈ ಕಾರ್ಯಕ್ರಮ, ನನಗೇನ್ ಬಿಡೇ ಇಲ್ಲ. ಅವ್ರಿಗೆ ಹೇಳಬೇಕಾಗೈತಿ, ಯಾವುದನ್ನ ನೀವು ಸಪೋರ್ಟ್ ಮಾಡಿರಪ್ಪ ಈ ದೇಶದಲ್ಲಿ? ರಾಷ್ಟ್ರಧ್ವಜ ಮುಕ್ತ ಮನಸ್ಸಿನಿಂದ ಒಪ್ಕೊಂಡ್ರೆ ನೀವು? ಇಲ್ಲ. ಕೇಸರಿಗೊಂದು ಧರ್ಮದ ಹೆಸರು ಹೆಸರು ಹಚ್ಚಿದ್ರಿ, ಬಿಳಿಗೊಂದು ಧರ್ಮದ ಹೆಸರು ಹಚ್ಚಿದ್ರಿ, ಹಸಿರಿಗೆ ಕೂಡ ಒಂದು ಧರ್ಮದ ಹೆಸರು ಹಚ್ಚಿದ್ರಿ. ಹಸಿರನ್ನ ತೆಗಿಬೇಕು ಅಂತ ಒಂದು ಹೋರಾಟವನ್ನು ಅವಾಗನೂ ಸಣ್ಣಗ ಮಾಡಾಕತ್ತಿದ್ರು. ಯಾಕಂದ್ರೆ ಹಸಿರು ಅನ್ನೋದು ಒಂದು ಧರ್ಮದ ಸಂಕೇತ ಅಂತ ಹೇಳಿ. ಅವಾಗ ಗಾಂಧೀಜಿ ಹೇಳ್ತಾರ, ಮೇ ಅದು ನಿಮ್ಮ ಧರ್ಮದ ಚಿಹ್ನೆ ಅಂತ, ಮೂರು ಮೂರು ಧರ್ಮಗಳ ಚಿಹ್ನೆ ಅಂತ ನಾನು ಒಪ್ಕೊಂತೀನಿ. ಮೇಲಿರುವಂತ ಕೇಸರಿಗೆ ಸಂಬಂಧಪಟ್ಟಂತ ಧರ್ಮ, ಕೆಳಗಿರುವ ಹಸಿರು ಬಣ್ಣಕ್ಕೆ ಸಂಬಂಧಪಟ್ಟ ಧರ್ಮ, ಇವೆರಡರ ಮಧ್ಯದಲ್ಲಿ ಸಮನ್ವಯತೆಯನ್ನು ಶಾಂತಿ ಬೇಕು, ಬಿಳಿ ಬಣ್ಣ ಇಡ್ರಿ ಅಂದ್ರು. ಇದು ಬಿಳಿ ಬಣ್ಣ ಶಾಂತಿಯ ಸಂಕೇತ ಆಯಿತು. ಎರಡು ಪ್ರಮುಖ ಧರ್ಮಗಳ ಮಧ್ಯದಲ್ಲಿ ಸಾಮರಸ್ಯ ಇರಬೇಕು, ಸಹಬಾಳ್ವೆ ಇರಬೇಕು, ಶಾಂತಿ ಇರಬೇಕು ಅಂತ ಗಾಂಧೀಜಿಯ ಬಿಳಿ ಬಣ್ಣವನ್ನ ಇಡ್ತಾರ. ಇನ್ನು ಚಕ್ರ, ಚಕ್ರದ ಪ್ರಶ್ನೆ ಬರ್ತ. ಚಕ್ರದಲ್ಲಿ ಎಷ್ಟು ಕಡ್ಡಿಗಳದಾವು? ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ಪರಗಣಗಳನ್ನ ಅಂತಾರ ಅದಕ್ಕೆ. ಆ ಇಪ್ಪತ್ನಾಲ್ಕು ಕಡ್ಡಿಗಳಿರುವಂತ ಅಶೋಕನ ಚಕ್ರ. ಏನವು ಇಪ್ಪತ್ನಾಲ್ಕರ ಸಂಕೇತ ಏನು? ನಿಮಗ್ ಬೇಜಾರಾಗ್ಬೋದು, ಯಾಕಂದ್ರೆ ನಾವು ತಿಳ್ಕೊಳ್ಬೇಕಾದ್ರೆ ನಮ್ದದು ಧ್ವಜ. ಇಪ್ಪತ್ನಾಲ್ಕು ಸದ್ಗುಣಗಳ ಸಂಕೇತ ಅದು. ಇಪ್ಪತ್ನಾಲ್ಕು ಸದ್ಗುಣಗಳ ಸಂಕೇತ ಆ ಚಕ್ರ. ಆ ಸದ್ಗುಣಗಳನ್ನ ನಿಮ್ಗೆ ಹೇಳ್ತಾ ಹೋದ್ರೆ ಸ್ವಲ್ಪ ಹೊತ್ತಾಗತ್ತ. ಕುತೂಹಲ, ಮುಕ್ತ ಮನಸ್ಸು, ಕಲಿಕೆ, ಪ್ರೀತಿ, ಧೈರ್ಯ, ದೃಢತೆ, ಪ್ರಾಮಾಣಿಕತೆ, ಉತ್ಸಾಹ, ಮಾನವೀಯತೆ, ಶೌರ್ಯ, ದಯೆ, ಸಾಮಾಜಿಕ ಬುದ್ಧಿವಂತಿಕೆ, ನ್ಯಾಯ, ನ್ಯಾಯ ಸಮ್ಮತತೆ, ಸಂಯಮ, ಇದು ಬಹಳ ಇಂಪಾರ್ಟೆಂಟ್. ಸಂಯ ಸಂಯಮ, ಕ್ಷಮೆ, ವಿನಮ್ರತೆ, ವಿಮೋಚನೆ, ಸ್ವಯಂ ನಿಯಂತ್ರಣ, ಅತೀಂದ್ರಿಯತೆ, ಕೃತಜ್ಞತೆ, ಭರವಸೆ. ಈ ಇಪ್ಪತ್ನಾಲ್ಕು ಸದ್ಗುಣಗಳ ಸಂಕೇತ ಈ ಚಕ್ರ. ಹಾಗೆ ಏನಾದ್ರು ಮಾತಾಡಿಬಿಡೋದು, ಆ ರಾಷ್ಟ್ರಧ್ವಜ ಹಂಗೈತಿ ಹಿಂಗೈತಿ. ಸಂವಿಧಾನನ ಬಿಟ್ಟಿಲ್ಲ ಇವರು. ಸಂವಿಧಾನನ ಇವರಿಗೆ ಸಮಾಧಾನ ಇಲ್ಲ. ಒಬ್ಬ ಪ್ರತಿ ಸುಡ್ತೀನಂತಾನ, ಒಬ್ಬ ಬದಲಾಯಿಸ್ತೀನಂತಾನ, ಒಬ್ಬ ಪಾರ್ಲಿಮೆಂಟಿಗೆ ಹಣಿ ಹೆಚ್ಚು ಒಳಗೆ ಹೋಗ್ತಾನ. ನಿನ್ನೆ ಒಂದು ನಾನು ನೋಡಿದೆ, ಈ ಸಂದರ್ಭದಲ್ಲಿ ನಾನು ಪ್ರಸ್ತಾಪ ಮಾಡಬೇಕು. ಕೆಲವೊಬ್ಬರಿಗೆ ಆಗಸ್ಟ್ ಹದಿನಾಲ್ಕು ವಿಭಜನೆಯ ದಿವಸ ಅಂತ ನಿನ್ನೊಂದು ಪೋಸ್ಟ್ ನೋಡಿ ನಾನು, ಎಷ್ಟು ಇವರು ತಲಿ ಇದಾಗ್ಯಾವಂತ. ಆಗಸ್ಟ್ ಹದಿನಾಲ್ಕು ವಿಭಜನೆಯ ದಿವಸ.
ಅದಕ್ಕೆ ಅದನ್ನ ವಿಷಾದದಿಂದ ಹೇಳ್ತಾರ ಅವರು. ವಿಭಜನೆಯನ್ನ ಯಾರು ನಾವ ನಾವಾಗೆ ತಂದ್ಕೊಂಡಿದ್ದಲ್ಲ. ಪಾಕಿಸ್ತಾನ ಬಾಂಗ್ಲಾದೇಶದ ವಿಭಜನೆ ಆಯಾಯ ಕಾಲದ ಕಾಲಘಟ್ಟಗಳವು, ಯಾರೂ ಮಾಡಿಲ್ಲ. ಅದರ ಅಪವಾದನ್ನ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಮೇಲೆ ಹೊರಿಸಿ ಈಗಲೂ ಕೂಡ ಮಹಾತ್ಮ ಗಾಂಧಿಯನ್ನ ನಿಂದಿಸುವಂತವ್ರಿಗೆ ಹೇಳ್ತೀನಿ, ವಿಭಜನೆಯ ದಿವಸ ಅದು ಆದ್ರೆ ವಿಮೋಚನೆ ದಿವಸ ಆಗಸ್ಟ್ ಹದಿನೈದು. ಅದನ್ನ ಯಾಕೆ ಆಚರಿಸ್ತೀರಪ್ಪ ಹಂಗಾರೆ? ಈಗ ನೆನಪಾಗ್ಬಿಟ್ಟೈತಿ ಜೆಂಡಾ, ಹರ್ಗರ್ ಜೆಂಡಾ, ಹರ್ಗರ್ ತಿರಂಗ. ಈ ಹರ್ಗರ್ ಎಲ್ಲ ಹರ್ ಮನ್ ಮನ್ ಮೇ ತಿರಂಗ ಹಾರಿಸ್ತವ್ರ ನಾವು. ಹರ್ಗರ್ ತಿರಂಗ ಈಗ ಬಂದೈತಿ ನಿಮಗ. ಈ ಹರ್ಗರ್ ತಿರಂಗ ಮನಿ ಮಂದಿ ಮೇಳಗಿ ಮೇಲೆ ಹಾರಿಸೋದಕ್ಕಿಂತ ಮೊದಲ ನಿಮ್ಮ ರಿಮೋಟ್ ಕಂಟ್ರೋಲ್ ಐತಲ್ಲ ಒಂದು ಕಚೇರಿ, ಆ ರಿಮೋಟ್ ಕಂಟ್ರೋಲ್ ಈ ಕಚೇರಿ ಮೇಲೆ ಹಾರ್ಸ್ ಅಂತ ಹೇಳ್ರಿ ಹೋಗ್ರ ಮಕ್ಕಳ. ಅಲ್ಲಿ ರಾಷ್ಟ್ರಧ್ವಜ ಹಾರ್ಲಿ, ಅಲ್ಲಿ ಹಾರ್ಬೇಕು ರಾಷ್ಟ್ರಧ್ವಜ. ಈಗ ಒಂದ್ ಐದು ವರ್ಷ ಆತ್ ಹಾರಕತ್ತೈತಿ, ಅಲ್ಲೂ ಅಲ್ಲೂ ಹಾರಕತ್ತೈತಿ. ಧ್ವಜದ ಪರಿಕಲ್ಪನೆ ಇರ್ಲಿ, ಒಂದೊಂದು ಧರ್ಮಕ್ಕೆ ಒಂದೊಂದು ಧ್ವಜ. ಎಲ್ಲಾ ಧ್ವಜಗಳನ್ನ ನಾವು ಗೌರವಿಸಬೇಕು. ಅದು ಭಗವದ್ ಧ್ವಜ ಇರ್ಲಿ ಅಥವಾ ಇಸ್ಲಾಮಿನ ಧ್ವಜ ಇರ್ಲಿ, ಬೌದ್ಧರ ಧ್ವಜ ಇರ್ಲಿ, ಎಲ್ಲ ಧ್ವಜಗಳಿಗಿಂತ ಪವಿತ್ರ ಧ್ವಜ ಯಾವುದು? ರಾಷ್ಟ್ರ ಧ್ವಜ. ಅದನ್ನ ನಾವು ಗೌರವಿಸಬೇಕು. ಅದು ಇಸ್ಲಾಮಿನ ಕುರಾನ ಇರ್ಲಿ, ಭಗವದ್ಗೀತೆ ಇರ್ಲಿ, ಬುದ್ಧನ ತ್ರಿಪಿಟಕನ ಇರ್ಲಿ, ಆ ಕ್ರಿಶ್ಚಿಯನ್ನರ ಬೈಬಲ್ ಇರ್ಲಿ, ಈ ಎಲ್ಲ ಗ್ರಂಥಗಳಿಗಿಂತ ಇಂಪಾರ್ಟೆಂಟ್ ಮಹತ್ವದ ಗ್ರಂಥ ಯಾವುದು? ಸಂವಿಧಾನ. ಅದನ್ನ ನಾವು ಗೌರವಿಸಬೇಕು. ಎಲ್ಲದಕ್ಕೂ ಒಂದು ಮೇಲರಿಮೆ ದೊಡ್ಡದು ಅಂತ ಇರ್ತ. ಆ ದೊಡ್ಡದನ್ನು ಮೊದಲು ದೊಡ್ಡದಾಗಿ ಇಟ್ಕೋಬೇಕು ನಾವು. ಅದನ್ನು ಬಿಟ್ಟು ವಿಭಜನೆಯತ್ತ ನಾವು ಆಕರ್ಷಿತರಾದ್ರೆ ಈ ದೇಶ ಎಂದೂ ಉದ್ಧಾರ ಆಗೋದಿಲ್ಲ. ಕಾಯಕತ್ತಾರ ಈಗೂ ಕೂಡ ನಮ್ಮ ಮತ್ತು ಹಿಂದೂ ಮತ್ತು ಮುಸ್ಲಿಂ ಮಧ್ಯೆ ಕಂದಕವನ್ನ ಏರ್ಪಡಿಸಿ ಆ ಕಂದಕದ ಲಾಭವನ್ನು ತಗೋಬೇಕು ಅಂತೇಳಿ ಕಾಯಕತ್ತಾರ. ಆ ಕಾಯಕ ಹತ್ತದವ್ರಿಗೆ ಎಚ್ಚರಿಕೆ ಕೂಡ ಒಲ್ಲಿವ್ ನಾವು. ಅಬಿಕಿ ಬಾರ್ ಟ್ರಂಪ್ ಸರ್ಕಾರ ಅಂತ ಹೇಳ್ಬಿಡ್ತೀವಿ ಅಲ್ಲಿ ಹೋಗಿ. ನಾಳೆ ಅದ ಟ್ರಂಪ್ ಏನಕ್ಕ ನಮಗೂ ಗೊತ್ತೈತಿ. ನಾವ್ ಹಿಂಗ ಗುದ್ದಿ ಆಡ್ಕೊಂತ ಹೋದ್ವಿ ಅಂದ್ರೆ ಹಿಂದಕ್ಕೆ ಬ್ರಿಟಿಷರು ಇದ್ರು, ಈಗ ಮತ್ತ ಅದೇ ರೂಪದಲ್ಲಿ ಟ್ರಂಪ್ ಬರ್ತಾನ. ವಿಶ್ವಗುರು ಅನ್ಸ್ಕೊಂಡ್ಮೇಲೆ ಅದ್ರ ತಕ್ಕಂಗ್ ನಡಿಬೇಕು ನಾವು. ಎದೆ ಉಬ್ಬಿಸಿ ನಿಂದಿರ್ಬೇಕು ಅವ್ರ ಮುಂದೆ. ಹಿಂದಕ್ಕೆಲ್ಲ ಪ್ರಧಾನಮಂತ್ರಿಗಳು ಎದೆ ಉಬ್ಬಿಸಿ ನಿಂತು ಬಂದಾರ. ನಾ ಪ್ರಧಾನಮಂತ್ರಿಗಳನ್ನ ಟೀಕೆ ಮಾಡಕ್ ಹತ್ತಿಲ್ಲ, ಆದ್ರೆ ನೀವು ಅಲ್ಲಿ ಪರದೇಶಕ್ಕೆ ಹೋದಾಗ ರಾಹುಲ್ ಗಾಂಧಿ ಮಾತಾಡಿದಂತ ಇಂಗ್ಲಿಷನ್ನ, ರಾಹುಲ್ ಗಾಂಧಿಯ ವಿಚಾರಧಾರೆಗಳನ್ನ ಟೀಕೆ ಮಾಡ್ತಿರಲ್ಲ, ನೀವ್ ಯಾಕೆ ಹಿಂಗ ನಿಂದಿರ್ತೀರಿ? ಅಬ್ಕಿ ಬಾರ್ ಅಂತ ಅವ್ರ ಯಾಕೆ ಪ್ರಚಾರ ಮಾಡ್ತೀರಿ? ನೀವೇನ್ ಪ್ರಚಾರಕರ? ಇಡೀ ದೇಶದ ಒಂದು ಪ್ರಧಾನಮಂತ್ರಿ ನೀವು. ನೀವು ಇನ್ನಷ್ಟು ಗಟ್ಟಾಗ್ರಿ, ಐವತ್ತಾರು ಅಲ್ಲ ಎಪ್ಪತ್ತೆರಡು ಆಗಲಿ, ನಿಮ್ ಇನ್ನಷ್ಟು ಅಗಲಾಗ್ರಿ, ಬೇಡ ಅನ್ನೋದಿಲ್ಲ ನಾವು. ಆದ್ರೆ ದೇಶದ ಗೌರವದ ಪ್ರಶ್ನೆ ಬಂದಾಗ ನೀವು ಆ ರೀತಿ ಸಮರ್ಥವಾಗಿ ನಡ್ಕೋಬೇಕು ಅನ್ನುವಂತ ಒಂದು ಉದ್ದೇಶವನ್ನು ಹೇಳ್ತಾ.